ವ್ಯಾಸಾಯ ಪ್ರತಿಮೇತಿಹಾಸರಚನೋಲ್ಲಾಸಾಯ ದುರ್ವಾದಿನಾಂ ತ್ರಾಸಾಯಾಸಕರಾಯ ಸತ್ಸುಕೃತವಿಶ್ವಾಸಾಯ ದೋಷದ್ವಿಷೇ ಭಾಸಾಯಾಮುನರಮ್ಯತೋಯ ಸದೃಶಾಯಾಸಾಯ ಮಾಸೇವಿನೇ ದಾಸಾಯಾಭಯದಾಯ ಮಧ್ವಮುನಿಹೃದ್ವಾಸಾಯ ತುಭ್ಯಂ ನಮಃ. ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತಸಂತಾಪಂ ವಿನಿಕೃಂತತಿ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ಭಾಗವತದ ಶ್ರವಣ ಮಾಡುವುದಕ್ಕೋಸ್ಕರ ಮನೆ ಕಟ್ಟಬೇಕು ಅಂತ ಭಾಗವತದ 7ನೇ ಸ್ಕಂದದಲ್ಲಿ ಬರ್ತದೆ. ಮನೆ ಕಟ್ಟುವುದು ಅನ್ನುವುದು ಒಳ್ಳೆಯ ಕೆಲಸ, ಅದರಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡಬೇಕಾಗ್ತದೆ. ಭೂಖನನ ಅಂತ ಹೇಳಿದರೆ ಭೂಮಿಯನ್ನು ತೋಡುವುದು. ಭೂಮಿ ನಮ್ಮ ರಕ್ಷಣೆಗೋಸ್ಕರ ಆಧಾರವಾಗಿರುವಂಥದ್ದು. ಆ ಭೂಮಿಯಲ್ಲಿ ಆಳಕ್ಕೆ ಹೋದಾಗ ನೀರು ಸಿಗ್ತದೆ, ಕಲ್ಲುಗಳು ಸಿಗ್ತವೆ, ಮರಳು ಸಿಗ್ತದೆ, ಕೆಲವೊಂದು ಸಲ ಅಗ್ನಿಯೂ ಪ್ರಾಪ್ತಿಯಾಗ್ತದೆ ಅಂತ. ಭೂಮಿಯ ಒಳಗೆ ಎಲ್ಲವೂ ಇದೆ. ಕಲ್ಲುಗಳನ್ನು ಭೇದನ ಮಾಡಿತು ಅಂತ ಹೇಳಿದರೆ ಕಲ್ಲಿನಲ್ಲಿರ್ತಕ್ಕಂಥ ಶಕ್ತಿಗಳಿಗೆ ನಾವು ಹಿಂಸೆ ಕೊಟ್ಟ ಹಾಗೆ. ಭೂಮಿ ಖನನ ಮಾಡಿತು ಅಂತ ಹೇಳಿದರೆ ವರಾಹ ಮತ್ತು ಭೂದೇವಿಯರ ಮಧ್ಯದಲ್ಲಿ ನಾವು ಬಿರುಕು ತಂದ ಹಾಗೆ. ಹೀಗೆಲ್ಲ ಕೆಲವು ದೋಷಗಳು ಅಂತಲೇ ಅದಕ್ಕೆ ಹೆಸರು. ಆದರೆ ಅಂತಹ ದೋಷ ಅದು ಒಳ್ಳೆಯದಕ್ಕೋಸ್ಕರ ಮಾಡಿದರೆ ಆ ದೋಷವೂ ಗುಣವಾಗ್ತದೆ. ಕೆಲವೊಂದು ತಪ್ಪುಗಳನ್ನು ಒಳ್ಳೆಯದಕ್ಕೋಸ್ಕರ ತಪ್ಪು ಮಾಡಿದರೆ ಆ ತಪ್ಪು ಗುಣ ಆಗ್ತದೆ. ಕುರುಕ್ಷೇತ್ರದ ಮಹಾಯುದ್ಧದಲ್ಲಿ ಅಶ್ವತ್ಥಾಮ ಹತಃ ಅಂತ ಹೇಳಿದ್ದು ತಪ್ಪೇ, ಆದರೆ ಅದು ಒಳ್ಳೆಯದಕ್ಕೋಸ್ಕರ ಹೇಳಿದ್ದು. ಭೀಷ್ಮ ದ್ರೋಣರು, ಅದರಲ್ಲೂ ವಿಶೇಷವಾಗಿ ದ್ರೋಣಾಚಾರ್ಯರು ತಾವು ಯುದ್ಧದಲ್ಲಿ ತೊಡಗಿ ಅಧರ್ಮದ ಪಕ್ಷದಲ್ಲಿ ನಿಂತು ಧರ್ಮಕ್ಕೆ ಪೆಟ್ಟು ಕೊಡ್ತಾ ಇರುವಾಗ ಒಂದು ಸಲ ಅವರು ನಿವೃತ್ತರಾಗಬೇಕು, ಈ ಬ್ರಾಹ್ಮಣ ಇನ್ನಷ್ಟು ತಪ್ಪು ಮಾಡಬಾರದು ಅನ್ನುವ ಕಾರಣದಿಂದ ಅವರ ನಿವೃತ್ತಿಗೆ ಕಾರಣವಾದದ್ದು ಅಶ್ವತ್ಥಾಮಾಹತಃ ಅನ್ನುವ ಒಂದು ಮಾತು. ಅದು ಸುಳ್ಳು ಮಾತು, ಅಧರ್ಮ ಹೌದಾದರೂ ಅದು ದೊಡ್ಡ ಧರ್ಮವನ್ನು ಉಂಟು ಮಾಡಿದ ಕಾರಣದಿಂದ ಅದನ್ನು ಅಧರ್ಮ ಅಂತ ಕರೀಲಿಕ್ಕಿಲ್ಲ. ಆ ರೀತಿಯಲ್ಲಿ ಶಾಸ್ತ್ರದಲ್ಲಿ ಧರ್ಮದ ಸೂಕ್ಷ್ಮಗಳಲ್ಲಿ ಈ ಗೃಹ ನಿರ್ಮಾಣ ಅನ್ನುವುದು ಅನೇಕ ಅಧರ್ಮಗಳ ಕಾರಣವಾದರೂ ಅದು ಅತ್ಯಂತ ಧಾರ್ಮಿಕವಾದ ಕೆಲಸ. ಗೃಹ ನಿರ್ಮಾಣ ಅನ್ನುವುದು ಧಾರ್ಮಿಕ ಕೆಲಸ. ತನಗೋಸ್ಕರ ಮನೆ ಕಟ್ಟುವುದು ಅನ್ನುವುದು ಧಾರ್ಮಿಕ, ಮನೆ ಇಲ್ಲದೆ ಇದ್ದವರಿಗೆ ಮನೆ ಒದಗಿಸುವುದು ಅನ್ನುವುದು ಕೂಡ ಧಾರ್ಮಿಕ. ಮನೆಯಲ್ಲೇ ಕೂಡದೇ ಇದ್ದವನಿಗೆ ಮನೆ ಕಟ್ಟಿದರೆ ಇನ್ನಷ್ಟು ದೊಡ್ಡದಂತೆ. ಅದು ಭಾರಿ ಪುಣ್ಯದಾಯಕವಾದ ಕೆಲಸ ಯಾವುದು ಅಂದರೆ, ಮನೆಯಲ್ಲಿ ಬಹಳಷ್ಟು ಕಡಿಮೆ ಇರುವವರಿಗೆ ಮನೆ ಕಟ್ಟಿದರೆ ಭಾರಿ ಒಳ್ಳೆಯದಂತೆ, ಮನೆಯಲ್ಲೇ ಇಲ್ಲದೆ ಇರುವವನಿಗೆ ಮನೆ ಕಟ್ಟಿದರೆ ಇನ್ನಷ್ಟು ಒಳ್ಳೆಯದಂತೆ. ಅದು ಮನೆಯಲ್ಲೇ ಇಲ್ಲದೆ ಇರುವವ ಅಂತ ಹೇಳಿದರೆ ಭಗವಂತ, ಅವನು ಮನೆಯಲ್ಲಿರುವುದು ಅಂತಿಲ್ಲ, ಅವನು ಎಲ್ಲೆಡೆ ಬಯಲಿನಲ್ಲಿರುವವ. ಆಕಾಶವತ್ ಸರ್ವಗತಶ್ಚ ನಿತ್ಯ ಅಂತ, ಆಕಾಶದ ಹಾಗೆ ಎಲ್ಲೆಡೆ ಇರುವವನು ಬಯಲಿನ ದೇವರಾದ್ರಿಂದ ಅವನಿಗೆ ಮನೆ ಕಟ್ಟುವುದು ಅಂತೇಳಿದರೆ ದೇವಸ್ಥಾನವನ್ನು ನಿರ್ಮಾಣ ಮಾಡುವುದು ಅಂತ. ಅದು ಎಲ್ಲ ನಿರ್ಮಾಣಕ್ಕಿಂತ ಶ್ರೇಷ್ಠವಾದದ್ದು. ಆದರೆ ಸ್ವಗೃಹ ನಿರ್ಮಾಣ ಮಾಡುವಾಗಲೂ ಅದು ದೇವಸ್ಥಾನ ಅಂತ ಭಾವಿಸಿಕೊಂಡೇ ನಿರ್ಮಾಣ ಮಾಡಬೇಕಂತೆ. ಮನೆಯನ್ನು ನಿರ್ಮಾಣ ಮಾಡುವಾಗ ದೇವಸ್ಥಾನ ಅಂತ ನಿರ್ಮಾಣ ಮಾಡುವುದು. ಆದರೆ ಮನೆ ಅಂತ ಆಗಬೇಕಾದ್ರೆ, ಅದು ಗೃಹಸ್ಥವಾಸ ಯೋಗ್ಯ ಅಂತ ಆಗಬೇಕಾದ್ರೆ ಅಲ್ಲಿ ಅಡಿಗೆ ಮನೆಗೆ ಅಷ್ಟೇ ಪ್ರಾಧಾನ್ಯ ಉಂಟು, ಊಟದ ಮನೆಗೆ ಪ್ರಾಧಾನ್ಯ ಉಂಟು, ಶಯನ ಗೃಹಕ್ಕೆ ಪ್ರಾಧಾನ್ಯ ಉಂಟು. ಇನ್ನು ಗೋಗೃಹ, ಸ್ನಾನಗೃಹ ಹಿಂದೆಲ್ಲ ಇರಲಿಲ್ಲ ಇದೆಲ್ಲ. ಗೋಗೃಹ ಅನ್ನೋದು ಮನೆಗಿಂತ ಹೊರಗಿರ್ತಿತ್ತು, ಅದು ಹಟ್ಟಿ ಅಂತ, ಅದು ಪ್ರತ್ಯೇಕ. ಈ ವಾಸ್ತುವಿನಲ್ಲಿ ಅದು ಸೇರುವುದಿಲ್ಲ, ಅದರ ವಾಸ್ತು ಬೇರೆ. ಹಾಗೆ ಶೌಚಗೃಹವು ಕೂಡ ಇದರಲ್ಲಿ ಸೇರ್ತಾ ಇರಲಿಲ್ಲ, ಅದು ಪಕ್ಕದಲ್ಲಿ ತೊರೆ ಹರಿತಾ ಇತ್ತು, ಅದರಲ್ಲೇ ಮುಳುಗಿ ಬರುವುದು. ಇಲ್ಲೇ ಹೋದರೂ ಅದಕ್ಕೊಂದು ವಾಸ್ತು ಪ್ರತ್ಯೇಕ, ಬಿಸಿನೀರು ಹಾಕಿ ಚೆನ್ನಾಗಿ ಕಾಯಿಸಿ ದೀಪಾವಳಿ ಸ್ನಾನ ಮಾಡುವುದಕ್ಕೆಲ್ಲ ವ್ಯವಸ್ಥೆ, ಅದು ಮನೆಗಿಂತ ಭಿನ್ನವಾದ ಸ್ಥಳದಲ್ಲಿ ಪಕ್ಕದಲ್ಲಿ ನಿರ್ಮಾಣ ಆಗುವುದು ಅಂತ ಹೀಗೆ ವಿಧಾನ. ಸ್ನಾನಾಗಾರಂ ದಿಶಿ ಪ್ರಾಚ್ಯಾಂ ಆಗ್ನೇಯಾಂ ಪಾವಕಾಲಯಂ ಯಾಮ್ಯಾಯಾಂ ಶಯನಂ ಗೇಹಂ ಅಂತ, ಈ ಶಯನ ಗೇಹ ಎಲ್ಲಿರಬೇಕು ಇತ್ಯಾದಿಗಳಿಗೆಲ್ಲ ವಾಸ್ತುಶಾಸ್ತ್ರೀಯವಾದ ಒಂದು ವಿಧಾನವನ್ನು ಮಾಡಿದರು. ಪ್ರಮುಖವಾಗಿ ಪ್ರಧಾನವಾದ ಆಯವನ್ನು ಪರಿಗಣಿಸಿ ಆ ಆಯದಲ್ಲಿ ನಿರ್ಮಾಣ ಮಾಡಿದಂತಹ ಗೃಹದಲ್ಲಿ ಒಟ್ಟು 53 ಭಾಗಗಳನ್ನು ಶಾಸ್ತ್ರ ಹೆಸರು ಮಾಡ್ತದೆ. ಈ 53 ಭಾಗದಲ್ಲಿ 53 ದೇವತೆಗಳಿರ್ತಾರೆ ಅಂತ ಲೆಕ್ಕ. ಅದು ಎಷ್ಟು ದೊಡ್ಡ ಮನೆಯಾದರೂ 53 ಭಾಗ. ಅದು ನಮ್ಮ 2015 ಅನ್ನೋ ಚಿಕ್ಕ ಭಾಗದಲ್ಲಿ ಕಟ್ಟಿದರೂ ಅಥವಾ 180 ಅನ್ನುವಷ್ಟು ದೊಡ್ಡ ಜಾಗದಲ್ಲಿ ಕಟ್ಟಿದ್ರೂ ಕೂಡ ಅದರಲ್ಲಿ 53 ಭಾಗಗಳು. ಆ 53 ಭಾಗದಲ್ಲಿ 53 ದೇವತೆಗಳ ಸನ್ನಿಧಾನ. ಆದ್ರಿಂದ ಗೃಹ ಪೂಜೆ ಎಂದುಂಟಲ್ವ, ಗೃಹ ಪ್ರವೇಶ ಮಾಡಬೇಕಾದ್ರೆ ಗೃಹ ಪೂಜೆ ಮಾಡುವುದು ಅಂತ ಹೇಳಿದ್ರೆ ಏನು? ಆ ಗೃಹದಲ್ಲಿ ಆ ಸನ್ನಿಹಿತವಾದ 53 ದೇವತಾ ಸನ್ನಿಧಾನಕ್ಕೆ ಪೂಜೆ ಮಾಡುವುದು, ಅದನ್ನೇ ವಾಸ್ತು ಪೂಜೆ ಅಂತ ಕರೆಯುವುದು. ವಾಸ್ತು ಅಂದರೆ ಇಡೀ ಮನೆ. ಇಡೀ ಮನೆಗೆ ಪೂಜೆ ಮಾಡ್ತಾ ಬರುವುದು ಸ್ವಲ್ಪ ಕಷ್ಟ. ಯಾಕೆ ಎಲ್ಲ ಕಡೆಯಲ್ಲೂ ಅರಿಶಿನ ಕುಂಕುಮ ಹಚ್ಚಿದರೆ ಆಮೇಲೆ ಜೋರು ಮಾಡ್ತಾರೆ, ಮನೆ ಕಟ್ಟಿದವರು ಜೋರು ಮಾಡ್ತಾರೆ, ಆಮೇಲೆ ಇಂಜಿನಿಯರು ಬಿಡುವುದಿಲ್ಲ. ಹಾಗೆಲ್ಲ ಅರಿಶಿಣಕ್ಕೂ ನಾವು ಇಷ್ಟು ಚೆನ್ನಾಗಿ ಸುಣ್ಣ ಬಣ್ಣ ಮಾಡಿದ್ದೇವೆ, ನೀವೆಲ್ಲ ಕಡೆಯಲ್ಲಿ ಅರಿಶಿನ ಕುಂಕುಮ ಹಚ್ಚುವುದು ಅಂತ ಗಲಾಟೆ ಮಾಡ್ತಾರೆ. ಎಲ್ಲ ಭಾಗದಲ್ಲೂ ಮಾಡುವ ಪೂಜೆಯನ್ನು ಒಂದು ಮಂಡಲ ನಿರ್ಮಾಣ ಮಾಡಿ ಆ ಮಂಡಲದಲ್ಲಿ 53 ಕೋಣೆಗಳನ್ನು ರಚಿಸಿ ಆ 53 ಕೋಣೆಗಳಲ್ಲಿ ಅರ್ಯಮ ಮೊದಲಾದ ಅಥವಾ ವಾಸ್ತು ಬ್ರಹ್ಮಾದಿ ತ್ರಿಪಂಚಾಶತ್ ದೇವತೆಗಳು ಅಂತ ಕರೀತಾರೆ. ಆ ಬ್ರಹ್ಮಾದಿ 53 ದೇವತೆಗಳನ್ನು ಅಲ್ಲಿ ಚಿಂತನೆ ಮಾಡುವುದು. ಅದು ಕೂಡ ಯಾವ ಭಾಗದಲ್ಲಿ ಯಾವ ದೇವತಾ ಸನ್ನಿಧಾನ ಇದೆ ಆ ಭಾಗದಲ್ಲಿ ಆಯಾ ದೇವತೆಗಳನ್ನು ಚಿಂತನೆ ಮಾಡಿಕೊಂಡು ಅವರನ್ನು ಕೈ ಮುಗಿದು ನೀವಿಲ್ಲಿ ಸನ್ನಿಹಿತರಾಗಿ ಸನ್ನಿಹಿತರಾಗಿ ಅಂತ ಪ್ರಾರ್ಥನೆ ಮಾಡುವುದೇ ಹೊರತು ಅವರನ್ನು ಆಮೇಲೆ ವಿಸರ್ಜನೆ ಮಾಡುವ ಕ್ರಮ ಇಲ್ಲ. ಅಂದರೆ ದೇವತೆಗಳ ಸಾನ್ನಿಧ್ಯದ ಚಿಂತನೆ ಮಾಡಲಿಕ್ಕುಂಟು, ಆದರೆ ದೇವತೆಗಳನ್ನು ಆಮೇಲೆ ವಿಸರ್ಜನೆ ಮಾಡುವಂಥದ್ದಿಲ್ಲ. ಸಾಮಾನ್ಯ ಎಲ್ಲ ಕಡೆಯಲ್ಲೂ ದೇವರನ್ನು ಆವಾಹನೆ ಮಾಡಲಿಕ್ಕೂ ಉಂಟು, ಕೊನೆಗೆ ದೇವರನ್ನು ವಿಸರ್ಜನೆ ಮಾಡಲಿಕ್ಕೂ ಉಂಟು. ಗಣಪತಿ ಪೂಜೆ ಇದರಲ್ಲೆಲ್ಲ ನೋಡ್ತೇವೆ ನಾವು. ಆದರೆ ವಾಸ್ತು ಪೂಜೆಯಲ್ಲಿ ಆವಾಹನೆ ಮಾಡುವುದು ಮಾತ್ರ, ವಿಸರ್ಜನೆ ಮಾಡಲಿಕ್ಕಿಲ್ಲ. ಇದರ ಅಭಿಪ್ರಾಯ ಏನು? ವಾಸ್ತು ಅದು ನಾವು ನಡೆದಾಡತಕ್ಕಂತಹ ಪ್ರದೇಶ ಏನಿದೆ ಅವೆಲ್ಲವೂ ಕೂಡ ದೇವತಾ ಸನ್ನಿಧಾನ ಉಳ್ಳದ್ದು. ಹಾಗಾದರೆ ರಸ್ತೆಗೂ ಮನೆಗೂ ಇಷ್ಟು ವ್ಯತ್ಯಾಸವಾಯಿತು. ರಸ್ತೆಯಲ್ಲಿ ವಾಸ್ತು ಪೂಜೆ ಮಾಡುವ ವಿಧಾನ ಏನೂ ಇಲ್ಲ, ಅಲ್ಲಿ ದೇವತಾ ಸನ್ನಿಧಾನ ಇಲ್ಲ. ಮನೆ ಅಂತಾದಾಗ ದೇವತಾ ಸನ್ನಿಧಾನ ಇದೆ. ಯಾವಾಗ ಹಾಗಾದರೆ ಮನೆಯಲ್ಲಿರುವ ದೇವರ ಪ್ರತಿಮೆಯಲ್ಲಿ ಹೇಗೆ ದೇವರನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತೇವೆ, ಹಾಗೆ ಇಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡುವುದಲ್ಲ, ಆವಾಹನೆ ಮಾಡಿ ಇಡುವುದು, ಆಮೇಲೆ ದಿನನಿತ್ಯ ಪೂಜೆ ಮಾಡುವುದು. ಆದ್ದರಿಂದ ಮನೆಯ ಒಳಗೆ ಮಲಮೂತ್ರ ವಿಸರ್ಜನೆ ಮಾಡುವಂತಹದ್ದಾಗಲಿ, ಮನೆಯ ಒಳಗೆ ನಮ್ಮ ಉಗುರು ಕತ್ತರಿಸಿ ಬಿಸಾಡುವಂತಹದ್ದಾಗಲಿ, ಮನೆಯ ಒಳಗೆ ತಲೆ ಬಾಚಿದಾಗ ಬಂದ ತಲೆಗೂದಲುಗಳನ್ನು ಅಲ್ಲಲ್ಲಿ ಚೆಲ್ಲುವಂತಹದ್ದಾಗಲಿ, ಇವೆಲ್ಲವೂ ನಿಷೇಧವಾಗುವುದರ ಹಿನ್ನೆಲೆ ಏನಿದೆ? ಮನೆಯ ನೆಲ ಅಂದರೆ ಅದೆಲ್ಲ ದೇವತಾ ಸನ್ನಿಧಾನ, ಅದರಲ್ಲಿ ವಾಸ್ತುಗಳನ್ನೆಲ್ಲ ಆವಾಹಿಸಿದ್ದೇವೆ. ದೇವರನ್ನೆಲ್ಲ ಆವಾಹನೆ ಮಾಡಿದ ಮೇಲೆ ಅವರಿಗೆ ಪ್ರತಿನಿತ್ಯ ಒಂದು ಸ್ನಾನ ಪೂಜೆ ಎಲ್ಲ ಆಗಬೇಕಲ್ವಾ? ಹಾಗೆ ನೆಲದಲ್ಲಿ ಇರುವ ಆ ವಾಸ್ತು ದೇವತೆಗಳಿಗೆ ಪ್ರತಿನಿತ್ಯ ಸ್ನಾನ ಆಗಬೇಕಂತೆ. ಅದಕ್ಕೋಸ್ಕರ ಒದ್ದೆ ಬಟ್ಟೆಯಲ್ಲಿ ಒರೆಸುವ ವಿಧಾನ. ಸ್ವಲ್ಪ ಗೋಮಯ ಸೇರಿಸಿದ್ರೆ ಇನ್ನಷ್ಟು ಶ್ರೇಷ್ಠ ಅಂತೆ. ಗೋಮಯವನ್ನು ಸೇರಿಸಬೇಕಂತೆ, ಸ್ವಲ್ಪ ಮಣ್ಣನ್ನು ಸೇರಿಸಬೇಕಂತೆ. ಅದನ್ನು ಸೇರಿಸಿ ಅದರಿಂದ ಶುದ್ಧೀಕರಣ ಆಯಿತು ಅಂತ ಹೇಳಿದರೆ ಅದು ಗೋಮಯ ಮೃತ್ತಿಕಾ ಅಭಿಷೇಕ ಸ್ವರೂಪದಲ್ಲಿ ಇರುವ ದೇವತೆಗಳಿಗೆಲ್ಲ ಒಂದು ಶುದ್ಧೀಕರಣ. ಇಲ್ಲೇ ಹೋದರೆ ನಮಗೆ ಅನಿಸುವುದು ಅಂತುಂಟು ಕೆಲವು ಸಲ, ಮನೆಗೆ ನಾವು ಬಾಗಿಲು ತೆಗೆಯುವುದು ಅಂತಲೇ ಇಲ್ಲ, ಅದರ ಜೊತೆಗೆ ಇಂಥದ್ದೆಲ್ಲ ಗ್ಲಾಸ್ ಹಾಕಿದಾಗ ಧೂಳು ಒಳಗೆ ಬರುವುದಕ್ಕೆ ಅವಕಾಶ ಇಲ್ಲ. ಮತ್ತು ನಮ್ಮ ಮನೆಯಲ್ಲೆಲ್ಲ ACಯಲ್ಲೇ ಇರುವುದು, ಅಷ್ಟೆಲ್ಲ ಇದ್ದಾಗ ಧೂಳು ಬರ್ತದಾ? ಧೂಳು ಬರುವುದಿಲ್ಲ. ಮತ್ತೆ ಒರೆಸುವ ಕೆಲಸ ತಿಂಗಳಿಗೊಂದು ಒಮ್ಮೆ ಒರೆಸಿದರೆ ಸಾಕಾಗ್ತದೆ ಅಂತ ಹೀಗೆ ಭಾವನೆ ಇರ್ತದೆ.
ಆದರೆ ಪ್ರತಿನಿತ್ಯ ಸೂರ್ಯೋದಯಕ್ಕಿಂತ ಪೂರ್ವಭಾಗದಲ್ಲಿ ಎದ್ದು, ಉಷಕ್ಕಾಲದಲ್ಲಿ ಎದ್ದು ಮನೆಯ ಮುಂದೆ ನೀರು ಹಾಕಿ ಶುದ್ಧೀಕರಿಸಿ, ಆಮೇಲೆ ಇಡೀ ಗೃಹದಲ್ಲಿರುವ ಕಲಿನಿಸ್ಸರಣ ಅಂತ ಗುಡಿಸುವುದು ಅಂತ ಹೇಳಿದರೆ ಕಲಿನಿಸ್ಸರಣವನ್ನು ಮಾಡಿ ಆಮೇಲೆ ಒದ್ದೆಯನ್ನು ನೀರು ಚಿಮುಕಿಸಿ ಎಲ್ಲ ಕಡೆ ಒರೆಸುವಂತಹದ್ದು ಅಂತೇನಿದೆ ಅದು ಗೃಹವಾಸ್ತುವನ್ನು ಮಾಡತಕ್ಕಂತಹ ಪೂಜೆ. ಜೊತೆಗೆ ದೀಪ ಪ್ರಜ್ವಾಲನೆ. ದೀಪ ಪ್ರಜ್ವಾಲನೆ ಅಂತ ಹೇಳಿದರೆ ಪ್ರಮುಖವಾಗಿ ಮೂರು ಕಡೆಯಲ್ಲಿ ಮನೆಯಲ್ಲಿ ದೀಪ ಬೇಕಂತ. ಮುಖ್ಯವಾಗಿ ಬೇಕಾದ್ದು ಒಳಗೆ ದೀಪ ಬೇಕು, ಹೊರಗೆ ಎಷ್ಟು ದೀಪ ಇದ್ದೇನು ಅಂತಹ ದೀಪ ಅಂತ. ಅಂತರ್ದೀಪ ಅಂದರೆ ಜ್ಞಾನದ ಬೆಳಕು. ಅದಕ್ಕಿಂತ ಮುಖ್ಯವಾಗಿ ಮನೆಯಲ್ಲಿರುವ ದೀಪಗಳು ಅಂತ ಹೇಳಿದರೆ ಹೊಸ್ತಿಲ ದೀಪ, ದೇವರ ದೀಪ, ತುಳಸಿ ದೀಪ ಅಂತ ಮೂರು ದೀಪಗಳನ್ನು ಹೇಳುದು. ಅಂದರೆ ಒಳಗಿನ ದೀಪ, ಮಧ್ಯದ ದೀಪ, ಹೊರಗಿನ ದೀಪ ಅಂತ. ಒಳಗಿನ ದೀಪ ಅಂತ ಹೇಳಿದರೆ ದೇವರ ಸನ್ನಿಧಾನದಲ್ಲಿರುವ ದೀಪ, ಅದು ದಿನಕ್ಕೆ ಎರಡು ಹೊತ್ತಂತೂ ಉರಿತಾ ಇರಬೇಕು. ಸೂರ್ಯೋದಯ, ಸೂರ್ಯಾಸ್ತ ಕಾಲ, ನಾವು ಮುಸ್ಸಂಜೆಯ ಕಾಲ ಅಂತ ಹೇಳ್ತೇವೆ. ಆ ಕಾಲದಲ್ಲಿ ದೀಪ ಪ್ರಜ್ವಾಲನೆ ಅನ್ನುವುದು ಗೃಹಿಣಿ ಧರ್ಮಕ್ಕೆ ಸಂಬಂಧಪಟ್ಟದ್ದು. ಅದರ ಜೊತೆಗೆ ಹೊಸ್ತಿಲ ದೀಪ ಅನ್ನುವುದು ಈಗ ತುಂಬ ಕಡೆಯಲ್ಲಿ ಬಿಟ್ಟು ಹೋಗಿದೆ. ಅದರ ಕ್ರಮ ಹೇಗಿತ್ತು ಅಂತ ಹೇಳಿದರೆ, ಸಾಯಂಕಾಲ ಸೂರ್ಯಾಸ್ತ ಆಗುವ ಹೊತ್ತಿಗೆ ಮನೆಯಲ್ಲಿ ದೇವರ ದೀಪವನ್ನು ಏನಾದರೂ ಕರಿ ಬಂದಿದ್ದರೆ ತೆಗೆದು ಹೊಸ್ತಿಲಲ್ಲಿ ಎರಡು ದೀಪವನ್ನು ದೇವರ ಕೋಣೆಯಲ್ಲಿ ಹಚ್ಚಿಕೊಂಡು ಅದರಲ್ಲಿ ಒಂದು ದೀಪವನ್ನು ಹೊಸ್ತಿಲ ಸನ್ನಿಧಾನದಲ್ಲಿಟ್ಟು ಮತ್ತೊಂದು ದೀಪವನ್ನು ತುಳಸಿಯ ಹತ್ತಿರ ಹೋಗಿ ತುಳಸಿಯಲ್ಲಿಟ್ಟು ನಮಸ್ಕಾರ ಮಾಡಿ ಬರುವಂಥದ್ದು ಮೊದಲಿಂದಲೂ ಇದ್ದಂತಹ ಕ್ರಮ. ಅಂದರೆ ಹೊಸ್ತಿಲಲ್ಲಿ ದ್ವಾರಲಕ್ಷ್ಮಿ ಅಂತ ಕರೆಸಿಕೊಳ್ಳುವ ಲಕ್ಷ್ಮೀದೇವಿ, ಅದರ ಜೊತೆಗೆ ಬರುವವರಿಗೆ ಹೊಸ್ತಿಲಿಗೆ ಕಾಲು ತಾಗಿಸಿಕೊಂಡು ಓಡಿಕೊಂಡು ಬರುವುದಕ್ಕೆಲ್ಲ ಅವಕಾಶ ಇರಬಾರ್ದು. ಯಾವಾಗ ಈ ಕರೆಂಟು ಕನೆಕ್ಷನ್ ಆಯಿತು ಅವತ್ತಿನಿಂದ ಹೊಸ್ತಿಲ ದೀಪ ಬಿಟ್ಟೋಯ್ತು. ಅದು ಯಾಕೆ ಅಲ್ಲಿ ದೀಪ ಇಡುವುದು ಯಾಕೆ? ಬರುವವರಿಗೆ ಹೊಸ್ತಿಲು ತಾಗಬಾರದು ಅಂತಲ್ವಾ, ನಮ್ಮದು ಲೈಟ್ ಉಂಟು ಸಾಕು ಅಂತೇಳಿ ಅಲ್ಲಿಗೆ ಆ ದೆಹಲಿ ಲಕ್ಷ್ಮಿ ಅಥವಾ ದ್ವಾರಲಕ್ಷ್ಮೀ ಪೂಜೆ ಅನ್ನುವ ದೀಪ ಪ್ರಜ್ವಾಲನೆ ಪ್ರಕ್ರಿಯೆ ಆಗ ನಿಂತು ಹೋಯಿತು. ಈಗ ತುಳಸಿ ಹತ್ತಿರಕ್ಕೂ ಕೂಡ ತುಳಸಿ ಕಟ್ಟೆ ಕಟ್ಟುವಾಗಲೇ ಅದರ ಒಳಗೆ ಒಂದು ಪೈಪ್ ಇಟ್ಟು ಅಲ್ಲಿಗೊಂದು ಕನೆಕ್ಟ್ ಕೊಟ್ಟು ಇಲ್ಲೊಂದು ಸ್ವಿಚ್ ಮಾಡಿರ್ತಾರೆ. ಇವರು ಇಲ್ಲಿಂದ ಸ್ವಿಚ್ ಹಾಕಿ ಅಲ್ಲೊಂದು ದೀಪ ಬರುವ ಹಾಗೆ ಮಾಡಿರ್ತಾರೆ. ಆದರೆ ಆ ಎಳ್ಳೆಣ್ಣೆಯ ದೀಪ ಹಚ್ಚಿ ಅಥವಾ ಘೃತ ದೀಪವನ್ನು ಹಚ್ಚುವಾಗ ಅದರಿಂದ ಉಂಟಾಗುವ ಆಧ್ಯಾತ್ಮ ಬಲ ಏನಿದೆ, ಅಧ್ಯಾತ್ಮದ ಬಲ, ಅದು ಈ ದೀಪಗಳಿಂದ ಪ್ರಾಪ್ತಿಯಾಗುವಂಥದ್ದಲ್ಲ. ಸಾಕ್ಷಾತ್ ಅಗ್ನಿಸ್ವರೂಪವನ್ನು ಕಣ್ಣಿಗೆ ಕಂಡಾಗ, ನೋಡ್ತಾ ಇದ್ದಾಗ ಕಣ್ಣಿಗೆ ಉಂಟಾಗುವಂತಹ ಒಂದು ಥೆರಪಿ, ಕಣ್ಣಿಗೆ ಸಿಗತಕ್ಕಂತಹ ಶಕ್ತಿ ಅದು ಈ ದೀಪಗಳನ್ನು ನೋಡಿದಾಗ ಉಂಟಾಗುವುದಿಲ್ಲ. ಸೂರ್ಯನ ದರ್ಶನ, ಚಂದ್ರನ ದರ್ಶನ, ದೀಪದ ದರ್ಶನ, ನಕ್ಷತ್ರ ದರ್ಶನ, ಕಮಲ ದರ್ಶನ, ಅರಳಿದ ಕಮಲವನ್ನು ನೋಡುವುದು, ಇವೆಲ್ಲವೂ ಕೂಡ ಕಣ್ಣಿಗೆ ಕೊಡ್ತಕ್ಕಂತಹ ಒಂದೊಂದು ರೀತಿಯ ಚಿಕಿತ್ಸೆ, ಕಣ್ಣಿಗೆ ಸಿಗತಕ್ಕಂತಹ ಒಂದು ರೀತಿಯ ಈ ಥೆರಪಿ ಅಂತ ಕರೀತಾರಲ್ಲ, ಆ ರೀತಿ ಕಣ್ಣಿಗೆ ಕೊಡುವ ಚಿಕಿತ್ಸಾ ಸ್ವರೂಪವಾದಂತಹ ಶಕ್ತಿ ವರ್ಧಕಗಳು. ಆ ದೃಷ್ಟಿಯಿಂದ ಇಂತಹ ದೀಪ ಪ್ರಜ್ವಾಲನೆ ಇತ್ಯಾದಿಗಳೆಲ್ಲ ವಾಸ್ತು ಆರಾಧನೆ ಅಂತ. ಈ ವಾಸ್ತು ಆರಾಧನೆಯಲ್ಲಿ ಪ್ರಮುಖವಾದ ಅಂಶ ಏನು ಅಂತ ಹೇಳಿದರೆ, ಮನೆಯಲ್ಲಿ ಶಾಂತಿ ಇರುವ ಹಾಗೆ ನೋಡಿಕೊಳ್ಳುವುದು. ಬಂದ ಅತಿಥಿಗಳಲ್ಲಿ ತಾವು ಮನೆಯಿಂದ ಹೊರಗೆ ಹೋಗಿ ಅವರನ್ನು ಸ್ವಾಗತಿಸಿ ಮನೆಗೆ ಬಂದು ಅವರಿಗೆ ಆಸನವನ್ನು ಕೊಟ್ಟು ಕುಳ್ಳಿರಿಸಿ ನಗುತ್ತಾ ಮಾತಾಡುವಂಥದ್ದು. ಇದು ವಾಸ್ತು ಸ್ಥೈರ್ಯಕ್ಕೆ ಕಾರಣ ಅಂತ ಹೇಳ್ತಾರೆ. ಒಂದು 5 ಮುಖ್ಯವಾದ ಕಾರಣ ಹೇಳ್ತಾರೆ. ಪ್ರಮುಖವಾದ ಕಾರಣ ಯಾವುದು ಅಂತ ಹೇಳಿದರೆ, ಶಾಂತಿ ತಪ್ಪದೇ ಇರುವ ಹಾಗೆ ನೋಡಿಕೊಳ್ಳುವುದು, ಮನೆಯಲ್ಲಿ ಅಶಾಂತಿ ಆಗದೇ ಇರುವ ಹಾಗೆ ನೋಡಿಕೊಳ್ಳುವುದು. ಶಾಂತಿ ತಪ್ಪದೇ ಇರುವುದಕ್ಕೆ ಏನು ಕಾರಣ? ದೇವರನ್ನು ಶ್ರದ್ಧೆಯಿಂದ ನಂಬುವಂಥದ್ದು. ಎಲ್ಲಕ್ಕೂ ಕಾರಣ ಭಗವಂತ. ಮನೆಯಲ್ಲಿ ಏನು ದೊಡ್ಡ ಕಾರ್ಯಕ್ರಮ ಆಗುವುದಾದರೂ ದೇವರ ಮುಂದೆ ಪ್ರಾರ್ಥನೆ ಸಲ್ಲಿಸುವುದು. ಉಳಿದವರಿಗೆಲ್ಲ ಈ ಮನೆಯ ಹಿರಿಯ ಬಟ್ಟೆಗಳನ್ನು ಕೊಟ್ಟು ದೀಪಾವಳಿ ಸಂಭ್ರಮ ಇತ್ಯಾದಿ ಆಚರಿಸಿದರೆ, ಮನೆಯ ಹಿರಿಯ ದೇವರ ಮುಂದೆ ವಸ್ತ್ರವನ್ನಿಟ್ಟು ನಮಸ್ಕರಿಸಿ ದೇವರು ಕೊಟ್ಟದ್ದು ಅಂತ ಸ್ವೀಕರಿಸುವುದು. ಮನೆಯ ಯಾವ ಕೆಲಸಕ್ಕೂ ಮೊದಲ ಸ್ಥಾನ ದೇವರಿಗೆ. ಒಂದು ಏನೋ ಒಂದು ಮಗುವಿಗೆ ಉಪನಯನ ಮಾಡಬೇಕು ಅಂತ ತೀರ್ಮಾನಿಸಿದ್ವಿ, ದೇವರ ಮುಂದೆ 2 ಕಾಯಿ ಇಟ್ಟು ಸ್ವಾಮಿ ಹೀಗೊಂದು ಆಲೋಚಿಸಿದ್ದೇವೆ, ಬ್ರಾಹ್ಮಣರನ್ನು ಕರೆದು ವಿಚಾರ ಮಾಡ್ತೇವೆ ಅಂತ ದೇವರಲ್ಲಿ ನಿವೇದನೆ ಮಾಡಿಕೊಂಡು ಆಮೇಲೆ ಗುರು ಹಿರಿಯರಿದ್ದು ನಿಶ್ಚಯಿಸಲಾಗಿದೆ ಅಂತ ನಂತರದಲ್ಲಿ ನಿಶ್ಚಯಿಸುವುದು. ಹೀಗೆ ಪ್ರತಿಯೊಂದು ಕಾರ್ಯದಲ್ಲೂ ದೇವರನ್ನು ಮುಂದಿಟ್ಟುಕೊಂಡು ಕೆಲಸ ಮುಂದುವರಿಸಿದರೆ 100ಕ್ಕೆ 100 ಕೆಲಸ ಆಗ್ತದೆ. ಕೆಲಸ ಆಗಲಿಲ್ಲ ಅಂತಾದರೆ ದೇವರಿಗೆ ಇಷ್ಟ ಇರಲಿಲ್ಲ ಅಂತ ಅಲ್ಲಿಗೆ ತನ್ನ ಭಾರ ಇಳಿದು ಹೋಗ್ತದೆ. ಅದಿಲ್ಲದೆ ಹೋದರೆ ಏನಾಗ್ತದೆ, ಇವನು ಯೋಚಿಸಿದ ಕಾರ್ಯ ಆಗದೆ ಹೋದರೆ ಇವನಿಗೆ ಒಂದು ರೀತಿಯಲ್ಲಿ ಹುಚ್ಚು ಹಿಡಿದ ಹಾಗೆ ಆಗಿ ಹೋಗ್ತದೆ, ಶಾಂತಿ ಕೆಡ್ತದೆ. ಆದರೆ ಮನೆಯಲ್ಲಿ ಶಾಂತಿ ಕೆಡದೇ ಇರುವುದಕ್ಕೆ ಪ್ರಮುಖವಾಗಿ ದೈವೀ ನಂಬಿಕೆ, ಅದಕ್ಕೋಸ್ಕರ ದೇವರ ಪೂಜೆ, ಇಂಥ ವಿಧಾನಗಳು, ಭಜನೆ ಎಲ್ಲ ಪ್ರಕ್ರಿಯೆಗಳು ಇರುವುದು ಅದಕ್ಕೋಸ್ಕರ. ಎರಡನೆಯದ್ದು ಅತಿಥಿ ಅಭ್ಯಾಗತರ ಸಪರ್ಯೆ, ಬಂದವರನ್ನು ನೆಮ್ಮದಿಯಿಂದ ಮಾತಾಡಿಸುವುದು. ಅದಕ್ಕೆ TV ಗಟ್ಟಿಯಾಗಿ ಹಾಕಬಾರ್ದು ಅಥವಾ ಇರಬಾರ್ದು ಅಂತ ಹೇಳುದು ಅದಕ್ಕೋಸ್ಕರ. ಇಲ್ಲದೆ ಹೋದರೆ ಏನಾಗ್ತದೆ, TV ಹಾಕಿ ಸಾಯಂಕಾಲದ ಹೊತ್ತು ಅದೇ ಪ್ರಧಾನ ಆಗ್ತದಾ? ಯಾರಾದರೂ ಅತಿಥಿಗಳು ಅಪರೂಪಕ್ಕೆ ಇವರ ಹಾಗೆ ಬಂದರು ಅಂತ ಅನ್ಕೊಳ್ಳುವ, ಅಲ್ಲಿಲ್ಲೇ ಇವರೊಬ್ಬರು ಬಂದ್ರ ರಗಳೆ, ಬೇಗ ಕಳಿಸಿ ಬಿಡಬೇಕೇನಾದರೂ ಅಂತ ಮನಸ್ಸಲ್ಲಿ ಆಲೋಚನೆ ಇರ್ತದೆ. ಇದ್ದು ಆದರೂ ನಗು ನಗುತ್ತಾ ಆಹ್ವಾನ ಮಾಡ್ತಾರೆ, ಓ ಬನ್ನಿ ಬನ್ನಿ ಬನ್ನಿ, ಎಷ್ಟೊತ್ತಿಗೆ ಹೋಗುದು ಅಂತಲೇ ಕೇಳುವುದಾಗೆ. ಬಂದ ಅತಿಥಿಗಳನ್ನು ಕೂತುಕೊಳ್ಳಿಸಿ ಸ್ವಲ್ಪ ಅವರ ಜೊತೆಗೆ ಅವರ ಕುಟುಂಬದ ಯೋಗಕ್ಷೇಮಗಳನ್ನೆಲ್ಲ ವಿಚಾರ ಮಾಡಿಕೊಂಡು ಅವರಿಗೊಂದು ಹಾಲು ಹಣ್ಣು ಕೊಟ್ಟು ಆ ಉಪಚಾರ ಮಾಡುವಂತಹ ವಿಧಾನ ಏನಿದೆ ಅದು ಗೃಹದಲ್ಲಿರುವ ವಾಸ್ತುಗಳಿಗೆ ಸಲ್ಲಿಸುವ ಪೂಜೆಯಲ್ಲಿ ಪ್ರಧಾನವಾದ ಪೂಜೆ. ಈ ವಾಸ್ತುವಿಗೆ ದಿವಸ ನೈವೇದ್ಯ ಮಾಡಲಿಕ್ಕಿಲ್ಲ, ಆದರೆ ಇಲ್ಲಿರುವ ಸಮಗ್ರ ವಾಸ್ತುವಿಗೆ ನೈವೇದ್ಯ ಏನು ಅಂದರೆ ಬಂದ ಅತಿಥಿ ಅಭ್ಯಾಗತ ವಿಪ್ರ ಯತಿ ಪ್ರಭೃತಿಗಳ ಆರಾಧನೆಯೇ ಅದು ವಾಸ್ತುವಿಗೆ ಸಲ್ಲಿಸತಕ್ಕಂತಹ ಸರ್ವಶ್ರೇಷ್ಠವಾದ ನೈವೇದ್ಯ. ಇನ್ನೊಂದು ವಾಸ್ತುವಿಗೆ ಮಂಗಳಾರತಿ ಆಗಬೇಕಲ್ವಾ, ಅದು ಯಾವುದು ಅಂತೇಳಿದರೆ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರನ್ನು ಪ್ರೀತಿಸುವುದಂತೆ.
ಅದು ಪ್ರೀತಿ ಬಂದಾಗ ಏನಾಗ್ತದೆ, ಆವಾಗ ನಾವು ಮುಖಕ್ಕೆ ಮುಖ ಕೊಟ್ಟು ನೋಡ್ತೇವೆ. ಇಲ್ಲಿ ಹೋದರೆ ಅವರ ಮುಖ ನೋಡಿದ ಕೂಡಲೇ ಸಿಟ್ಟು ಬರ್ತದೆ ಅಂದರೆ ಯಾವತ್ತು ತಲೆ ಬಗ್ಗಿಸಿಕೊಂಡೇ ಇರು. ಈಗ ಮುಖಕ್ಕೆ ಮುಖ ಕೊಟ್ಟು ನೋಡಿದಾಗ ಏನಾಗ್ತದೆ, ಕಣ್ಣಿನಲ್ಲಿರ್ತಕ್ಕಂಥ ಕಿರಣ ಪಾದದಿಂದ ಶಿರಸ್ಸಿನ ತನಕ ಹೋಗ್ತದೆ. ಇದು ಮನೆಯಲ್ಲಿ ಒಂದು ರೀತಿಯ ಮಂಗಳಾರತಿಯ ಸ್ವರೂಪ. ಹೀಗೆ ದಿನನಿತ್ಯ ಮಾಡುವ ಅಭಿಷೇಕದಿಂದ ಹಿಡಿದು, ಅಂದರೆ ಶುದ್ಧೀಕರಿಸುವ, ನೀರು ಚೆಲ್ಲಿ ಅದನ್ನು ಶುದ್ಧೀಕರಿಸುವ ಅಭಿಷೇಕದಿಂದ ಹಿಡಿದು ಮಂಗಳಾರತಿಯ ತನಕದ ಸಮಗ್ರ ವಾಸ್ತುಪೂಜೆ ಅದು ಪ್ರತಿನಿತ್ಯ ಗೃಹದಲ್ಲಿ ನಡೀತಾ ಇದೆ ಅಂತಾದರೆ ಧನ್ಯೋ ಗೃಹಸ್ಥಾಶ್ರಮ. ಅಂತಹ ಗೃಹ ಮನೆಯಲ್ಲಿ ಇರತಕ್ಕಂಥವರು ಧನ್ಯರು. ಅಲ್ಲಿ ಅನೇಕ ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳುವಾಗ ಅನೇಕ ಕಾರಣಗಳನ್ನು ಕೊಡ್ತಾರೆ. ಆದರೆ ಭಾಗವತ ಮೊದಲು ಹೇಳುವುದೇನು ಅಂತ ಹೇಳಿದರೆ, ಸಾಧು ಸಂಘದ ಜೊತೆಗೆ ಭಗವತ್ ಕಥೆಯನ್ನು ಕೇಳುವುದು ಅಂತ. ಭಗವಂತನ ಕಥೆಯನ್ನು ಅಲ್ಲಿ ಕೇಳ್ತಾ ಇರಬೇಕು. ಈಗ ಹರಿದಾಸ ಸಾಹಿತ್ಯವನ್ನು ನಾವು ಹಾಡ್ತೇವಲ್ವಾ, ಹಾಡುವುದರ ಹಿನ್ನೆಲೆ ಏನು ಅಂದರೆ ದೇವರ ಕಥೆಯನ್ನು ಕೇಳುವುದು ಮತ್ತು ಹೇಳುವುದು. ಮೆಲ್ಲ ಮೆಲ್ಲನೆ ಬಂದನೆ ಗೋಪಯ್ಯ ಗೋಪಮ್ಮ ಕೇಳೆ, ಮೆಲ್ಲ ಮೆಲ್ಲನೆ ಬಂದನೆ, ಮೆಲ್ಲ ಮೆಲ್ಲನೆ ಬಂದು ಗಲ್ಲಕ್ಕೆ ಮುತ್ತ ಕೊಟ್ಟು ನಿಲ್ಲದೆ ಓಡಿಪೋದ ಕಂದಾಗೆ ಬುದ್ಧಿ ಪೇಳೆ ಅಂತ ಹೇಳಿದರೆ ಆಗ ಕೃಷ್ಣನ ಬಾಲ್ಯಲೀಲೆ ಅಷ್ಟು ಆಲೋಚನೆಗೆ ಬಂತಲ್ವ. ಆದರೆ ಕೃಷ್ಣನ ಕಥೆಯನ್ನು ಹೇಳುವುದು, ಕೃಷ್ಣನ ಕಥೆಯನ್ನು ಕೇಳುವುದು ಅಂತ. ಈ ರೀತಿ ಭಗವಂತನ ಕಥಾನಕಗಳನ್ನು ಶ್ರವಣ ಮಾಡ್ತಾ ಹೇಳ್ತಾ ಅದರಿಂದ ಆನಂದಿಸುವುದು ಅನ್ನುವುದು ಗೃಹಸ್ಥಾಶ್ರಮದ ಒಂದು ಸರ್ವಶ್ರೇಷ್ಠವಾದಂತಹ ಧರ್ಮ. ಅಂತಹ ಧರ್ಮದ ಅನುಷ್ಠಾನಕ್ಕೋಸ್ಕರವೇ ಗೃಹ ನಿರ್ಮಾಣವನ್ನು ಮಾಡಿದ್ದೀರಿ. ಬೆಂಗಳೂರಿನ ಈ ಪ್ರದೇಶ ಸಾಮಾನ್ಯ ಅಲ್ಲ. ಏನು JP ನಗರ ಇದು, ಜಯಪ್ರಕಾಶ್ ನಗರ, ಒಂದು ಬಹಳ ಬೆಲೆ ಬಾಳ್ತಕ್ಕಂತಹ ನಗರ. ಹಿಂದಿನವರೆಲ್ಲರ ಅನುಗ್ರಹ ವಿಶೇಷದಿಂದ ಪ್ರಾಪ್ತವಾದ ಭೂಮಿಯನ್ನು ಹಾಗೆ ಉಳಿಸಿಕೊಂಡಿದ್ದೀರಿ. ಎಷ್ಟೋ ಜನ ಭೂಮಿಯನ್ನು ದುಡ್ಡು ಸಿಗ್ತದೆ ಅಂತ ಮಾರಾಟ ಮಾಡಿ ಏನೋ ಬಾಡಿಗೆ ಮನೆಯಲ್ಲಿ ಆಕಾಶದ ಎತ್ತರದಲ್ಲಿ ವಾಸ ಮಾಡುವವರನ್ನೆಲ್ಲ ನೋಡ್ತೇವೆ. ಆದರೆ ನೆಲದಲ್ಲಿ ವಾಸ ಮಾಡುವ ಚಂದವೇ ಬೇರೆ. ಅಲ್ಲೆಲ್ಲ ಪಾಟುಗಳನ್ನಿಟ್ಟು ತುಳಸಿಯೋ ಮತ್ತೊಂದೋ ಎಲ್ಲೋ ಹೊರಗೆ ಬರ್ಬೋದು, ಆದರೆ ಆ ನೆಲದಲ್ಲೇ ಇದ್ದಾಗ ಆ ನೆಲದಲ್ಲಿ ನಿಜವಾದ ವಾಸ್ತು ಸನ್ನಿಧಾನ. ಆ ನಿಟ್ಟಿನಿಂದ ಒಂದು ಇರುವ ಜಾಗದಲ್ಲಿ ಅಚ್ಚುಕಟ್ಟಾದ ಗೃಹ ನಿರ್ಮಾಣ ಮಾಡುವುದು ಸಂಪತ್ತಿದ್ದವರಿಗೆಲ್ಲ ಆಗುವುದಿಲ್ಲ, ಸಂಪತ್ತು ಇಲ್ಲದೆ ಇದ್ದವರಿಗೆ ಆಗುವುದಿಲ್ಲ ಅಂತಲೂ ಇಲ್ಲ, ಯೋಗ ಬೇಕದಕ್ಕೆ. ಅದು ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯಾ ಋಣೇನಷ್ಟೇ ವಿನಶ್ಯಂತಿ ತತ್ರ ಕಾ ಪರಿದೇವನ ಅಂತ ಕೇಳಿದ ಹಾಗೆ ನಮಗೆ ಈ ಸ್ಥಳದ ಋಣಾನುಬಂಧ, ಅದರಲ್ಲಿ ಆ ಹಳೆ ಮನೆ ಅದು ಒಂದು ಚಂದ, ಹೊಸ ಮನೆ ಅದೊಂದು ಚಂದ. ಹಳೆ ಮನೆಯಲ್ಲಿ ಇಷ್ಟು ನೀವು ಲೈಟ್ ಹಾಕಿದ್ರು ಕೂಡ ಬೆಳಕು ಕಾಣಿಸ್ತಾ ಇರಲಿಲ್ಲ. ಇಲ್ಲಿ ಹಾಗಲ್ಲ, ಒಂದು ಲೈಟ್ ಹಾಕಿದ್ರು ಫಳ ಫಳ ಅಂತ ಎಲ್ಲ ಕನ್ನಡಿ ಮುಂದೆ ಬೆಳಕು ಹಾಕಿದ ಹಾಗೆ ಎಲ್ಲ ಕಡೆ ಬೆಳಕು. ಈ ರೀತಿಯ ಒಂದು ಆಧುನಿಕತೆಯನ್ನೂ ಪೂರೈಸಿಕೊಂಡು ಯದ್ವಾ ತದ್ವಾ ಸುಖ ಸ್ವಚ್ಛಂದದ ವಿಷಯಗಳಿಗೆ ಸಾಗದೆ ಒಂದು ನೆಮ್ಮದಿಯಿಂದ ಬದುಕುವುದಕ್ಕೆ ಬೇಕಾದ ಶುದ್ಧವಾದ ಗೃಹ ನಿರ್ಮಾಣ ಎಲ್ಲ ಅಕ್ಕ ತಂಗಿಯರ ಬಲ ಅಲ್ವಾ, ಎಲ್ಲರೂ ಸೇರಿ ನಿರ್ಮಾಣ ಮಾಡಿದ್ದೀರಿ.
ಹಿರಿಯರ ಆಶೀರ್ವಾದ ಎಲ್ಲ ಸೇರಿಕೊಂಡಿದೆ. ಈ ಗೃಹದಲ್ಲಿ ನಿರಂತರ ಶಾಂತಿ ನೆಮ್ಮದಿಗಳು, ಭಗವಂತನ ಶ್ರೀಹರಿಯ ಆರಾಧನಾದಿ ಪ್ರಕ್ರಿಯೆಗಳು, ಹಿರಿಯರೆಲ್ಲ ಬಂದು ನಾಲ್ಕು ಒಳ್ಳೆಯ ಮಾತುಗಳನ್ನಾಡುವ ರೀತಿಯಂತಹ ರೀತಿಯ ಒಂದು ಶಾಂತಿ ನೆಮ್ಮದಿಯ ತಾಣವಾಗಬೇಕು. ನಮ್ಮ ಕುಟುಂಬ ವರ್ಗಗಳೆಲ್ಲ ಪ್ರೀತಿ ಜೊತೆಗೆ ಶಾಂತಿ ನೆಮ್ಮದಿಯಿಂದ ಇಲ್ಲಿ ವಾಸ ಮಾಡುವುದಕ್ಕೆ ಬೇಕಾಗುವ ಮನಸ್ಥಿತಿಯಿಂದ ಆಗಾಗ ಬಂದು ಮಾತನಾಡಿಸಿಕೊಂಡು ಹೋಗುವ ರೀತಿಯ ಕ್ಷೀರಾನ್ನ ಭೋಜನ ಸೌಭಾಗ್ಯವನ್ನು ಭಗವಂತ ಅನುಗ್ರಹ ಮಾಡಬೇಕು ಅಂತ ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಶ್ರೀಕೃಷ್ಣಾರ್ಪಣಮಸ್ತು.